Hi friends, welcome back to my channel. ಇವತ್ತು ನಾವು D-MARTಗೆ ಹೊರಡ್ತಾ ಇದ್ದೇವೆ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ ನಾವು D-MARTಗೆ ಹೋಗ್ತೇವೆ ಅಂತ ಹೇಳಿ. ಈಗ ಹೊರಡ್ತಾ ಇದ್ದೇವೆ ನೋಡಿ. ಹೊರಗಡೆ ಕುತ್ಕೊಳ್ಳಿಕ್ಕಿಲ್ಲ ಸಂಜೆ ಆದರೆ, ಸೊಳ್ಳೆ ಕುತ್ತದ್ದು ನೋಡಿ. ಸತ್ತೇ ಆಯಿತು. ಆಯಿತು, ಇನ್ನು ಹೊರಡುದು ನಾವು. ಮತ್ತೆ ಸಿಗ್ತೇನೆ, ಹೊರಡಿದ ನಂತರ ಸಿಗ್ತೇನೆ. ನಾವೀಗ ಹೊರಟ್ವಿ D-MARTಗೆ ಹೋಗಲಿಕ್ಕೆ.
ಅಪ್ಪ ಕಾರಲ್ಲಿದೆ.
ಅಪ್ಪ ಮತ್ತು ಮಗ ಸೇಮ್ ಡ್ರೆಸ್, ನಾನು ಮತ್ತು ಮಗಳು ಸೇಮ್ ಡ್ರೆಸ್. ನಾವಿಬ್ಬರು ಬ್ಲ್ಯಾಕ್ ಬ್ಲ್ಯಾಕ್, ಅವರು Pink pink.
ನಂದು ಕೂಡ ಸೇಮ್ ಇದೆ.
ಬನ್ನಿ ಹೊರಡುವ.
Pink pink.
ಇದು ನಮ್ಮ ಗುರುಪುರ. ಇಲ್ಲಿ ರೋಡ್ ಸೈಡಲ್ಲಿ ಗದ್ದೆ ಉಂಟು ನೋಡಿ. ಇಲ್ಲಿ ಭತ್ತ ಬೆಳೀತಾರೆ. ಇಲ್ಲಿ ತುಂಬ ನವಿಲೆಲ್ಲ ನೋಡಲಿಕ್ಕೆ ಸಿಗ್ತದೆ. ಇದು ಮದುವೆದು ಹಾಲ್ ಕಾಣ್ತಾ ಇರೋದು. ಇದು ನಮ್ಮ ಗುರುಪುರ ಸೇತುವೆ. ಆ ಕಡೆಯಿಂದ ಹೊಸ ಸೇತುವೆ ಆಗ್ತಾ ಉಂಟು. ಇದು ಕೂಡ ಹೊಸತ್ತೇ, ಅದರ ಪಕ್ಕದಲ್ಲಿ ಇರೋದು ಅದು ಹಳತು ಕಾಣುದು. ಅದರ ಆಚೆ ಸೈಡ್ ಇನ್ನು ಹೊಸತಾಗ್ತಾ ಉಂಟು ಇನ್ನೊಂದು. ಇದು ವಾಮಂಜೂರ ಹತ್ತಿರ ಕೆತ್ತಿಕಲ್ ಅಂತ ಪ್ಲೇಸ್. ಇಲ್ಲಿ ನೋಡಿ ಗುಡ್ಡ ಉಂಟಲ್ಲ, ಗುಡ್ಡವನ್ನು ಅಗೆದು ರೋಡು ಮಾಡ್ತಾ ಇದ್ದಾರೆ. ಇದು ಸಿಂಗಲ್ ರೋಡ್ ಇತ್ತು, ಈಗ ದೊಡ್ಡದಾಗ್ತಾ ಉಂಟು. ನಾಲ್ಕು ರೋ ನಾಲ್ಕು ರೋಡ್ ಆಗ್ತಾ ಉಂಟು ನೋಡಿ. ಗುಡ್ಡ ಎಲ್ಲ ಅಗೆತಾ ಇದ್ದಾರೆ. ಅಂದರೆ ಇಲ್ಲಿಗ ನೈಟ್ ಹೊತ್ತೆಲ್ಲ ಬರೋದು ತುಂಬಾ ಡೇಂಜರ್. ಎಲ್ಲಿ ಎಲ್ಲಿ ಅಗ್ದಿರ್ತಾರೆ ಅಂತ ಹೇಳಿ ಗೊತ್ತಾಗುದಿಲ್ಲ. ಇನ್ನು ಕೆಲಸ ಆಗುವ ತನಕ, ರೋಡಿದೊಂದು ಕೆಲಸ ಕಂಪ್ಲೀಟ್ ಆಗುವ ತನಕ ಜಾಗ್ರತೆಯಿಂದನೇ ಹೋಗ್ತಾ ಬರ್ತಾ ಇರಬೇಕಿಲ್ಲಿ. ಇದು ವಾಮಂಜೂರು ಮಂಗಳ ಜ್ಯೋತಿಯಲ್ಲಿರುವಂಥ ಅಜ್ಜನ ಕಟ್ಟೆ. ನಾವೀಗ ಮಂಗಳೂರು ನಂತೂರಿಗೆ ರೀಚ್ ಆದ್ವಿ. ಸ್ವಲ್ಪ ಟ್ರಾಫಿಕ್ ಇತ್ತು ಸಂಜೆ ಹೊತ್ತಲ್ಲ. ಸೂರ್ಯ ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಉಂಟು ಮೋಡದ ನಡುವೆ.
ಇಲ್ಲಿ ನಮ್ಮದು ಅತ್ತಾವರ ಕೆ ಎಮ್ ಸಿ ಹಾಸ್ಪಿಟಲ್ ಉಂಟು. ನಂದು ಎರಡು ಡೆಲಿವರಿ ಕೂಡ ಇಲ್ಲೇ ಆಗಿದ್ದು. ಅಲ್ಲೇ ಪಕ್ಕದಲ್ಲಿ ನಮ್ಮದು D-MART ಕೂಡ ಇರೋದು. ಇಲ್ಲಿ ಹೋಟೆಲಿದ್ದು ಹೆಸರು ನೋಡಿ, ಅಜ್ಜಿ ಇಲ್ಲಿ ಮೀನು ಊಟ ಅಂತ ಹೇಳಿತ್ತು. ನೋಡಿ, ಇಷ್ಟು ದೂರದಿಂದನೇ ಕ್ಯೂ ಇತ್ತು, ಅಂದರೆ ವೆಹಿಕಲ್ಸ್ ಮುಂದೆ ಹೋಗ್ತಿರ್ಲಿಲ್ಲ. ನೋಡಿ, D-MART ಕಾಣ್ತಾ ಉಂಟು. ಇಷ್ಟು ದೂರದಿಂದನೇ ನಾವು ವೆಯ್ಟ್ ಮಾಡಿದ್ವು. ಒಂದು ಹತ್ತು ನಿಮಿಷ ಇಲ್ಲಿ ವೆಯ್ಟ್ ಮಾಡಲಿಕ್ಕೆ ಸಿಕ್ತು. ಆಮೇಲೆ ನೋಡಿದರೆ ಒಳಗಡೆ ಫುಲ್ ಆಗಿದೆ ಅಂತೆ ವೆಹಿಕಲ್ ಪಾರ್ಕಿಂಗ್. ಅಲ್ಲಿ ಒಳಗಡೆ ಜಾಗ ಇಲ್ಲ ಅಂತ ಹೇಳಿದರು. ಹೊರಗಡೆ ಎಲ್ಲಿ ಪಾರ್ಕಿಂಗ್ ಮಾಡುದಾ ಮ್ಯಾಂಗ್ಳೂರು ಸಿಟಿಯಲ್ಲಿ? ಮತ್ತೆ ಅಷ್ಟು ದೂರ ಕೊಂಡೋಗಿ ವೆನ್ಲಾಕ್ ಹಾಸ್ಪಿಟಲ್ ಹತ್ರ ವೆಹಿಕಲ್ ನಿಲ್ಲಿಸಿ ಬಂದು. ನೋಡಿ, ಎಷ್ಟು ರಶ್ ಇತ್ತು ಅಂದರೆ ಒಳಗಡೆ ಕೂಡ ಕಾಲು ಹಾಕಲಿಕ್ಕೆ ಜಾಗ ಇಲ್ಲ, ಒಂದು ಟ್ರಾಲಿ ಕೂಡ ಇರಲಿಲ್ಲ, ಅಷ್ಟು ರಶ್ ಇತ್ತು ಇವತ್ತು.
ನಮ್ಮ ಒಟ್ಟಿಗೆ ಉಪ್ಪುನಗ ದೀದ್ ಬೈದ್ವ
ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೆ ನಾನು, ಸಣ್ಣ ಸಣ್ಣ ಕ್ಲಿಪ್ಪಿಂಗ್. ಇಲ್ಲಿ ಒಂದು ಅರ್ಧ ಗಂಟೆ ನಮಗೆ ಬಿಲ್ಲಿಂಗಿಗೇನೆ ನಿಲ್ಲಲಿಕ್ಕೆ ಸಿಕ್ತು.
ಅದೇ ಗೋಚಾರ ಪೂಜೆ.
ಆಮೇಲೆ ಇಲ್ಲಿಂದ ನಾವು ಹೊರಟ್ವಿ.
ಅಲ್ಲಲ್ಲ ಮೆಲ್ಲ ಕಾರು.
ನಾವಿಲ್ಲಿ ಹೊರಗಡೆ ಬರುವಾಗ ಒಂಬತ್ತುವರೆ ಆಗಿತ್ತು. ಒಂಬತ್ತುವರೆ ಆದರೂ ಜನ ಬರ್ತಾನೆ ಇದ್ರು. ನೋಡಿ, ರಶ್ ನೋಡಿ ಎಷ್ಟಿತ್ತು. ಇಲ್ಲಿಂದ ನಾವು ಹೊರಟ್ವಿ. ಮತ್ತೆ ಐಸ್ ಕ್ರೀಮ್ ತಿಂದು ನಾವು ಮನೆ ಕಡೆ ಹೊರಟ್ವಿ. ಮನೆಗೆ ಬಂದು ರೀಚ್ ಆಗುವಾಗ ಗಂಟೆ ಹನ್ನೊಂದಾಗಿತ್ತು. ತುಂಬಾ ಲೇಟ್ ಆಯಿತು, ಅಲ್ಲಿ ರಶ್ ಇದ್ದ ಕಾರಣ ನಮಗೆ ಲೇಟ್ ಆಯಿತು ಮನೆಗೆ ಬಂದು ಮುಟ್ಟುವಾಗ.
Hi friends, welcome back to my channel. ನಾವು ನಿನ್ನೆ ಶಾಪಿಂಗಿಗೆ ಹೋಗಿದ್ವಲ್ಲ D-MARTಗೆ, ಅಲ್ಲಿಂದ ಎಂತೆಲ್ಲ ತಗೊಂಡು ಬಂದಿದ್ದೇನೆ ಅಂತ ಹೇಳಿ ನಿಮಗೆ ಈಗ ತೋರಿಸ್ತೇನೆ. ಏನೆಲ್ಲ ಶಾಪಿಂಗ್ ಮಾಡಿಕೊಂಡು ಬಂದಿದ್ದೇವೆ ಅಂತ ಹೇಳಿ ತೋರಿಸ್ತೇನೆ. ಫಸ್ಟಿಗೆ ಒಂದು ಶೂ ತಗೊಂಡಿದ್ದೇವೆ.
ಶೂ ತಗೊಂಡಿದ್ದೇವೆ ಮಗಳಿಗೆ. ಇದು ಟೂ ಸೆವೆಂಟಿ ಅಂತ,
ಏಯ್ಟಿ.
ತ್ರೀ ಫಿಫ್ಟಿ ಇದ್ದು ಟೂ ಏಯ್ಟಿಗೆ. ತುಂಬ ಆಫರ್ ಇತ್ತು ನಿನ್ನೆ, ಹಾಗೆ ರಶ್ ಕೂಡ ಜಾಸ್ತಿ ಇತ್ತು. ಇದು ತ್ರೀ ಫಿಫ್ಟಿದ್ದು ಟೂ ಸೆವೆಂಟಿಗೆ, ಇದು ಟೂ ಹಂಡ್ರೆಡ್ ಇದ್ದು ಹಂಡ್ರೆಡ್ಗೆ, ಅಲ್ಲ ಟೂ ಒನ್ ಫಿಫ್ಟಿ ಇದ್ದು ಹಂಡ್ರೆಡ್ಗೆ. ಇದೊಂದು ಇದು ಇದು ತ್ರೀ ಹಂಡ್ರೆಡ್ ಇದ್ದು ಟೂ ಹಂಡ್ರೆಡಿಗೆ. ಇದು ಒನ್ ಸೆವೆಂಟಿ ಫೈವ್ದು ಒನ್ ಟೂ ನೈನಿಗೆ. ಆಮೇಲೆ ಇದು ಒನ್ ಏಯ್ಟಿ ನೈನ್ ಇದ್ದು ಸೆವೆನ್ ಸೆವೆಂಟಿ ನೈನಿಗೆ. ನವಿಲು ನೋಡಿ ಕೂಗುದು. ನೆಕ್ಸ್ಟ್ ಇದೊಂದು ಮಗನಿಗೆ ಕಂಪಾಸ್ ಬಾಕ್ಸ್, ಇದು ಒನ್ ತ್ರೀ ನೈನ್ಗೆ. ಇದಕ್ಕೆ ಇದರದ್ದು ಇದನ್ನು ಬಿಸಾಡಿದ್ದಾನೆ ಅವನು ಪ್ಲಾಸ್ಟಿಕ್ಕನ್ನು. ತ್ರೀ ಹಂಡ್ರೆಡ್ ಸಮಥಿಂಗ್ ಇತ್ತು ಇದಕ್ಕೆ. ಇದಕ್ಕೆ three hundred forty nine rupees, ಆದರೆ ಆಫರಲ್ಲಿ ಒನ್ ತ್ರೀ ನೈನ್ಗೆ ಸಿಕ್ಕಿದೆ. ಇದರಲ್ಲಿ ಪೆನ್ಸಿಲ್ಸ್, ಶಾರ್ಪ್ನರ್ ಎಲ್ಲ ಉಂಟು ನೋಡಿ, ಸ್ಕೇಲ್. ನೆಕ್ಸ್ಟ್ ಇದೊಂದು ಮಿನಿ ಬಾಟಲ್ ನಮ್ಮ ಲಿಶುಗೆ. ಇದು ಸೆವೆಂಟಿ ರುಪೀಸ್ ಇದ್ದು ಫಿಫ್ಟಿ ನೈನ್ಗೆ ಈ ರೀತಿ. ಹ್ಮ್ ನಡು ನಡುವಲ್ಲಿ ನವಿಲು ಕೂಡ ಮಾತಾಡ್ತದೆ ಆಯ್ತಾ. ಇದು Quaker oats seventy nine rupees ಇದ್ದು ಸಿಕ್ಸ್ ಸಿಕ್ಸ್ಟಿ ಸೆವೆನ್ ರುಪೀಸಿಗೆ. ಇದು ಮಕ್ಕಳಿಗೆ ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡ್ಬೋದಲ್ಲ ಬೆಳಗ್ಗೆ. ಇದರಿಂದ ದೋಸೆ ಕೂಡ ಮಾಡ್ಬೋದು ಅಥವಾ ಹಾಲಿಗೆ ಹಾಕಿ ಕೊಡ್ಬೋದು. ಏನಾದರೂ ಸಂಜೆ ಬರುವಾಗ ಸ್ಕೂಲಿಂದ ಬರುವಾಗ ಏನಿಲ್ಲದ್ರೆ ಇದನ್ನು ಮಾಡಿ ಕೊಡ್ಬೋದು. ಆಮೇಲೆ ಇದೊಂದು ಜಾಮ್ ಟ್ವೆಂಟಿ ಟೂ ರುಪೀಸ್ ಇದ್ದು ಏಯ್ಟೀನ್ ರುಪೀಸಿಗೆ. ಎಲ್ಲದಕ್ಕೂ ಆಫರ್ ಇತ್ತು. ಇದು ಟೆನ್ ರುಪೀಸ್ ಇದ್ದು, ಇದು ಫಿಫ್ಟೀನ್ ರುಪೀಸಿಗೆ ಇರೇಸರ್. ಮತ್ತು ಇದು ಪೆನ್ಸಿಲ್ಸ್, ಇದು ಕೂಡ ಆಫರಲ್ಲೇ ಸಿಕ್ಕಿದ್ದು. ಇದು ಕೇಕ್ ಬನ್ನಿ. ಕ್ರಯಾನ್ಸ್ ಇದೆಲ್ಲ ಆಫರಲ್ಲೇ ಇತ್ತು, ಎಷ್ಟೊಂದು ಈಗ ನನಗೆ ನೆನಪಿಲ್ಲ. ಇದು ಇರೇಸರ್, ಪೆನ್ಸಿಲ್ಸ್, ಆಮೇಲೆ ಒಂದು ಬ್ರಷ್. ಆಮೇಲೆ ಇದು ಬ್ರಷ್, ಇದು ಬ್ರಷ್ ಎಲ್ಲ ಟೆನ್ ಟೆನ್ ರುಪೀಸ್.
ಡಾಬರ್ ರೆಡ್, ಡಾಬರ್ ರೆಡ್ ನಾವಿದೇ ಟೂತ್ ಪೇಸ್ಟ್ ಯೂಸ್ ಮಾಡೋದು.
ಹ್ಮ್.
ಇದು ಹಲ್ಲು ನೋವಿಗೆಲ್ಲ ಒಳ್ಳೇದಾಗ್ತದೆ. ಆಮೇಲೆ ಒಂದು ಸೈಕಲ್ ಸೈಕಲ್ ಅಗರಬತ್ತಿ. ಆಮೇಲೆ dry fruits, mix dry fruits. ಇದು ಟೂ ನೈಂಟಿಗೆ, ಇದಕ್ಕೆ ಎಷ್ಟು ತ್ರೀ ನೈಂಟಿ ಫೈವ್ ಇದ್ದು ಟೂ ನೈಂಟಿಗೆ. ಆಮೇಲೆ ಆನಂದ್, ಇದು ದೀಪಮ್ ಆಯಿಲ್, ಇದಕ್ಕೆ ಹಂಡ್ರೆಡ್ ರುಪೀಸ್, ಒನ್ ಸಿಕ್ಸ್ಟಿದ್ದು ಹಂಡ್ರೆಡ್ ರುಪೀಸಿಗೆ. ಇದು ಫಿಯೋನಾ ಸನ್ಫ್ಲವರ್ ಆಯಿಲ್, ಇದು ಕೂಡ ಹಂಡ್ರೆಡ್ ರುಪೀಸ್ ಒನ್ ಲೀಟರಿಗೆ. ಇದದೇ ಬ್ರಷ್. ಇದು ಇದು jelly buy one get one thirty five ರುಪೀಸಿಗೆ. ಇದೊಂದು ಫೆವಿ ಫೆವಿಕಾಲ್ ಫೆವಿಕಾಲ್ ಇದು ಕೂಡ ಆಫರಲ್ಲೇ ಇತ್ತು. Himalaya lip balm thirty five rupees ಆಯಿತು. ಇದು ಬಟ್ಟೆಗೆ ಹಾಕೋದು soft and fluffy two hundred rupees ಇದು ಹಂಡ್ರೆಡ್ ರುಪೀಸ್ಗೆ, ಹಂಡ್ರೆಡ್ ಆ್ಯಂಡ್ ಟೆನ್ ದೊಡ್ಡ ಬಾಟಲ್. ಇದ್ರದ್ದು ಸ್ಮೆಲ್ ಒಳ್ಳೇದುಂಟು, ಜಾಸ್ಮಿನ್ ಅಂತ ತುಂಬ ಒಳ್ಳೇದುಂಟು ಇದು. ಆಮೇಲೆ ಇದು ಫಿನೈಲ್, ಇದು ಹಂಡ್ರೆಡ್ ರುಪೀಸಿಗೆ ಎರಡು ಬಾಟಲ್. ಆಮೇಲೆ ಲೈಸಾಯಿಲ್, ಲೈಸಾಯಿಲ್ ಒನ್ ಸಿಕ್ಸ್ಟೀನ್ ಇದು ಒನ್ not ಏಯ್ಟಿಗೆ. ಇದು ಜೋ ಸಾಬೂನು, ಇದು ನಾಲ್ಕು ನೂರ ಹತ್ತೊಂಬತ್ತು ರೂಪಾಯಿ.
ಇದು ಮಾಮಾ ಅರ್ತ್ ಅವ್ರದ್ದು ಫೇಸ್ ವಾಶ್.
ಪಿಂಪಲ್ ಮತ್ತು ಆ್ಯಕ್ನೆಗೆ ಒಳ್ಳೇದಾಗ್ತದೆ ಅಂತ ಹೇಳಿದ್ರು ನನ್ನ ಫ್ರೆಂಡ್ ಒಬ್ರು, ಅದಕ್ಕೆ ಇದನ್ನು ತಗೊಂಡದ್ದು. ನನ್ನ ಮಗಳಿಗೆ ಸ್ವಲ್ಪ ಪಿಂಪಲ್ ಪ್ರಾಬ್ಲಮ್ ಉಂಟು, ಅದಕ್ಕೆ ತಗೊಂಡದ್ದು. ನೋಡ್ಬೇಕಷ್ಟೇ ನೀವು ಯೂಸ್ ಮಾಡಿ. ಆಮೇಲೆ ಇದು ವಾಟರ್ ಬಾಟಲ್, ಇದು ನಾನು ಸ್ಟೀಲ್ ಇದ್ದೇ ಕೊಡುದು, ಮಕ್ಕಳಿಗೆ ಇದನ್ನು ನೋಡುವಾಗ ಚಂದ ಕಾಣ್ತದಲ್ಲ, ಸ್ಯಾಟರ್ಡೆಗೆ ಕೊಂಡೋಗ್ಲಿಕ್ಕೆ ಆಗ್ತದೆ ಅಂತ ಹೇಳಿ ತಗೊಂಡಿದ್ದಾರೆ. ಇದು ಇದು ಕೂಡ ಫಿಫ್ಟಿ ನೈನ್ ರುಪೀಸಿಗೆ. ಇದು ಒನ್ ಟ್ವೆಂಟಿ ಇದ್ದು ಫಿಫ್ಟಿ ನೈನ್ ರುಪೀಸಿಗೆ. ಇದು ಸೆವೆಂಟಿ ಇದ್ದು ಫಿಫ್ಟಿ ಫಿಫ್ಟಿ ರುಪೀಸಿಗೆ. ಹೌದು, ಅಲ್ಲ ಇಲ್ಲ, ಇದು ಫಿಫ್ಟಿ ಇದ್ದು ಟೆನ್ ಟ್ವೆಂಟಿ ಒನ್ ರುಪೀಸಿಗೆ, ಫಿಫ್ಟಿ ಇದ್ದು ಟ್ವೆಂಟಿ ಒನ್ ರುಪೀಸಿಗೆ. ಇದು ಒನ್ ಒನ್ ಟೂ ಇದ್ದು ಅಲ್ಲ ಒನ್ ಒನ್ ಸಿಕ್ಸ್ ಇದ್ದು ಫಿಫ್ಟಿ ನೈನ್ ರುಪೀಸಿಗೆ. ಆಮೇಲೆ ದೊಡ್ಡದೊಂದು Maggi packet, Yippee noodles, Maggi ಅಲ್ಲ, ಇದು ಒನ್ ಒನ್ ಟೂ ಇದ್ದು ಸೆವೆಂಟಿ ಸೆವೆನ್ ರುಪೀಸಿಗೆ. ಆಮೇಲೆ ಆಯಿತು ಟೆನ್ ರುಪೀಸ್ ಇದ್ದು ರಿನ್ ನೈನ್ ರುಪೀಸಿಗೆ. ಇದು ಐದು ತಗೊಂಡಿದ್ದೇನೆ, ಐದು ತಗೊಂಡಿದ್ದೇನೆ.
ಆಮೇಲೆ ಇದು ವಿಮ್ ಜೆಲ್, ಇದು ಫಿಫ್ಟಿ ಫೈವ್ ಇದು ವಿಮ್ ಜೆಲ್ ಫಿಫ್ಟಿ ಒನ್ ರುಪೀಸಿಗೆ. ಎಲ್ಲವೂ ನಾನು ಆಫರ್ ಇರೋದೇ ತಗೊಂಡಿದ್ದೇನೆ. ಇಷ್ಟು ಇಷ್ಟಕ್ಕೆ ನನಗೆ ಮೂರು ಸಾವಿರದ ನೂರ ಐವತ್ನಾಲ್ಕು ರೂಪಾಯಿ ಆಗಿದೆ ಬಿಲ್, ಮೂರು ಸಾವಿರದ ನೂರ ನಲವತ್ತೈದು ರೂಪಾಯಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.